Kannadanaadusuddiಗೆ ಸ್ವಾಗತ. ಧಾರವಾಡ ಜಿಲ್ಲೆ ನವಲಗುಂದ ತಾಲೂಕು ಗುಡಿಸಾಗರ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವ ನಾಗನೂರು ಗ್ರಾಮದ ಪರಿಸ್ಥಿತಿ ನೋಡಿ.
ಎಲ್ಲಿದೆಯೋ ನ್ಯಾಯ? ಬಡವನು ನ್ಯಾಯವ ಕೇಳುವುದೇ ಅನ್ಯಾಯ.
ಹೌದು, ನವಲಗುಂದ ತಾಲೂಕಿನ ನಾಗನೂರು ಗ್ರಾಮದಲ್ಲಿ ದುರ್ಗಾದೇವಿಯ ದೇವಸ್ಥಾನವನ್ನು ಕೆಡವಿ ಹತ್ತು ವರ್ಷ ಕಳೆದರೂ ಯಾವೊಬ್ಬ ಜನಪ್ರತಿನಿಧಿಗಳು ಕೂಡ ಇತ್ತ ಕಡೆ ಗಮನ ಹರಿಸಿಲ್ಲ. ಗ್ರಾಮದ ಗ್ರಾಮಸ್ಥರು ಪಂಚಾಯತ್ ಅವರಿಗೆ ಕೇಳಿದರೆ ಅನುದಾನ ಬರುತ್ತದೆ, ಮಾಡಿಸುತ್ತೇವೆ ಅಂತ ಬರೀ ಆಶ್ವಾಸನೆ ಕೊಡುವುದೇ ಆಯಿತು ಹೊರತು ಯಾವುದೇ ಕೆಲಸವಾಗಿಲ್ಲ. ದೇವರ ಕೆಲಸವೇ ಹೀಗಾದರೆ ಗ್ರಾಮದ ಜನರ ಕೆಲಸವಾಗುತ್ತಾ? ಪಂಚಾಯಿತಿ ಅಧ್ಯಕ್ಷರು, ಮೆಂಬರ್ಗಳು ಇರುವುದು ಬರೀ ಎಲೆಕ್ಷನ್ ಬಂದಾಗ ಓಟು ಕೇಳಲು ಮಾತ್ರ ಅನಿಸುತ್ತದೆ. ಪಿ ಡಿ ಒ ಅವರು ಕೂಡ ಇದರ ಬಗ್ಗೆ ತಲೆ ಕೆಡಿಸಿಕೊಂಡಿಲ್ಲ. ಇಂತಹ ಅಧಿಕಾರಿಗಳು ಬೇಕಾ? ಇದರ ಬಗ್ಗೆ ಗ್ರಾಮಸ್ಥರು ಏನು ಹೇಳಿದ್ದಾರೆ ನೋಡೋಣ ಬನ್ನಿ. ವರದಿ ಶರೀಫ್, Kannadanaadusuddi.
ಈಗ ಹತ್ತು ವರ್ಷಗಟ್ಲೆ ಆತ್ರಿ ಇದ ಗುಡಿ ಬಿದ್ದ. ಒಟ್ಟ ಇದಕ್ಕ ಎಮ್ ಎಲ್ ಆರು ಹೊಳ್ ನೋಡಂಗಿಲ್ಲ, ಮತ್ತೊಬ್ಬರು ಹೊಳ್ ನೋಡಂಗಿಲ್ಲ. ಆತ ಎಮ್ ಎಲ್ ಆರ್ ಅಂತ ಹೋದ್, ಏ ಈ ಸಲ ಮಾಡಿಸ್ತೇವ, ಪಂಚಾಯತಿ ಅಂತೇಳಿ ಹೋದ ಕೂಡಲೇ ರೆಡಿ ಆಗ್ಯಾವ, ಇದು ಗ್ರೇಂಟ್ ಬರ್ತೈತಿ, ಇದು ಬರ್ತೈತಿ ಅಂತ ಬರೀ ಇದನ್ನ ಹೇಳುದಲ್ಲ ಹೊರತಾಗಿ ಹೊಳ್ಳಿ ಅದನ್ನ ಕಟ್ಟಿಸ್ಬೇಕು ಮಾಡ್ಬೇಕು ಅನ್ನುವಂತ ವಿಚಾರ ಇಲ್ಲ. ಎಷ್ಟೋ ತರದಲ್ಲಿ ಎಷ್ಟೋ ಮಂದಿ ನೋಡಿದ್ರೆ ಅವನು ಬೇಕಾದಂಗ ಸಂಪದ ಗುಡಿ. ನಮ್ಮೂರೊಳಗೆ ಯಾರ ಹೆಣ್ಮಕ್ಳು ಹಡ್ಕೊಂಬರ್ಲಿ, ಆ ಬಳಿಕ ಲಗ್ನ ಮುಹೂರ್ತ ಅಲ್ಲಿ ಇಲ್ಲಿ ಬಂದ್ರಂದ್ರೆ ಎಂತ ಆಸೆ ಆಗತ್ತೆ ಅನ್ನೋದು ಊರನ್ನರಿಗಾದ್ರೂ ಅದು ಯಾರ್ದು ಏನು ಇದಿಲ್ಲ. ಅದಕ್ಕೆ ಇದನ್ನ ನೋಡಿ ದಯಮಾಡಿ ಇದನ್ನ ನೋಡಿ ಹಾಕಿಸ್ಕೊಡ್ರಿ ಅಂತ ಬೇಡ್ಕೊಳ್ಳೋದು.